ವಿಧಾನಸೌಧದಲ್ಲಿ ಪಾಕ್ ಪರ ಏನು ಘೋಷಣೆಯನ್ನ ಕೂಗಿದ್ರು, ಈ ಕೇಸ್ಗೆ ಇವಾಗ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಇದು ತಿರುಚಿರುವ ವಿಡಿಯೋ ಅಲ್ಲ ಅನ್ನೋ ವರದಿ FSL ನೀಡಿದೆ. ಈ ವರದಿ ಪೊಲೀಸರ ಕೈನೂ ಸೇರಿದೆ. ಇನ್ನು ಪಾಕ್ ಪರ ಘೋಷಣೆ ಕೇಳಿ ಬಂದಿತ್ತು ವಿಡಿಯೋದಲ್ಲಿ ಅನ್ನೋದು ಚರ್ಚೆಗೆ ಕಾರಣವಾಗಿತ್ತು. ನಂತರ ಇದು ತಿರುಚಿರುವ ವಿಡಿಯೋ ಅಂತ ಹೇಳಿ ಸಮಜಾಯಿಷಿಯನ್ನು ಕೂಡ ನೀಡಿದ್ರು. ಆದರೆ ಇದು ತಿರುಚಿರುವ ವಿಡಿಯೋ ಅಲ್ಲ ಎಂದು FSLನ ತಜ್ಞರು ಸ್ಪಷ್ಟವಾಗಿ ವರದಿಯನ್ನು ನೀಡಿದ್ದಾರೆ.
ಶತ್ರು ರಾಷ್ಟ್ರ ಜೊತೆಗೆ ನಮ್ಮ ಸಂಬಂಧದ ಬಗ್ಗೆ ಮಾತಾಡ್ತಾರೆ. ಶತ್ರು ರಾಷ್ಟ್ರ ಅಂದ್ರೆ ಇವ್ರ ಪ್ರಕಾರ ಪಾಕಿಸ್ತಾನ್. ನಮಗದು ಶತ್ರು ರಾಷ್ಟ್ರ ಅಲ್ಲ, ನಮ್ಮ ಪಕ್ಕದಲ್ಲಿ ಇರ್ತಕ್ಕಂಥ ರಾಷ್ಟ್ರ.
ಇನ್ನು ಈ ವಿಷಯ ದೇಶಾದ್ಯಂತ ಚರ್ಚೆಗೆ ಗ್ರಾಸವಾಗಿತ್ತು. ಸದನದಲ್ಲಿ BK Hariprasad ರವರು ಶತ್ರು ರಾಷ್ಟ್ರದ ಜೊತೆ ನಮ್ಮ ಸಂಬಂಧದ ಬಗ್ಗೆ ಮಾತಾಡ್ತಾರೆ. ಶತ್ರು ರಾಷ್ಟ್ರ ಅಂದರೆ BJಪಿಯವರ ಪ್ರಕಾರ ಪಾಕಿಸ್ತಾನ, ನಮಗೆ ಅದು ಶತ್ರು ರಾಷ್ಟ್ರ ಅಲ್ಲ, ನಮ್ಮ ಪಕ್ಕದಲ್ಲಿರುವ ರಾಷ್ಟ್ರ ಅನ್ನೋ ಹೇಳಿಕೆಯನ್ನು ನೀಡಿದರು. ನಿನ್ನೆ ಕ್ಯಾಬಿನೆಟ್ನಲ್ಲಿ CM FSL ವರದಿಯ ಕುರಿತು ಚರ್ಚೆಯನ್ನು ಕೂಡ ಮಾಡಿದರು. ಪೊಲೀಸ್ ಅಧಿಕಾರಿಯ ಜೊತೆ CM ಗರಂ ಆಗಿದ್ದಾರೆ. ಯಾವ ಕಾರಣಕ್ಕಾಗಿ ಅಷ್ಟೊಂದು ಜನರಿಗೆ ಅವಕಾಶವನ್ನು ನೀಡಿದ್ರಿ ಅಂತ CM Siddaramaiah ವಿಧಾನಸೌಧದ DCP ವಿರುದ್ಧ ಗರಂ ಆಗಿದ್ರು. ವರದಿಯಲ್ಲಿ ಏನಿದೆ ಅನ್ನೋದು ಕುತೂಹಲವನ್ನ ಕೆರಳಿಸಿದೆ. ಪಾಕ್ ಪರ ಘೋಷಣೆಯನ್ನ ಕೂಗಿದ್ದಾರೋ ಅಥವಾ ಇಲ್ವೋ ಅನ್ನೋ ಕುತೂಹಲ ಕಾಡ್ತಾ ಇದೆ. ಆದರೆ ಇದು ತಿರುಚಿರುವ ವಿಡಿಯೋ ಅಲ್ಲ ಅನ್ನೋದು ಗೊತ್ತಾಗಿದೆ.
ನಾಸಿರ್ ಹುಸೇನ್ ಅವರು ಇದ್ದಾರೆ, ಬನ್ನಿ ಮಾತಾಡ್ಸೋಣ. ಸರ್, ಗೆಲುವಾಗಿದೆ. ನಾಸಿರ್ ಹುಸೇನ್ ಅವರು ಇದ್ದಾರೆ, ಬನ್ನಿ ಮಾತಾಡ್ಸೋಣ. ಸರ್, ಗೆಲುವಾಗಿದೆ.